ಅದು ಹೇಳಿಕೊಳ್ಳೋಕೆ ಮಾತ್ರ ತಾಲೂಕಿನ ನೂರು ಹಾಸಿಗೆಗಳ ಸರ್ಕಾರಿ ಆಸ್ಪತ್ರೆ. ತಾಲೂಕಿನ ಬಹುತೇಕ ಕಡೆಗಳಿಂದ ಇಲ್ಲಿಗೆ ಪ್ರತಿದಿನವೂ ರೋಗಿಗಳು ಚಿಕಿತ್ಸೆಗಾಗಿ ಬರ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅಂತ ಬರುವ ರೋಗಿಗಳು ಇಲ್ಲಿನ ಅವ್ಯವಸ್ಥೆಯಿಂದಾಗಿ ನಿತ್ಯ ಪರದಾಡುವಂತಾಗಿದೆ. ಅಷ್ಟಕ್ಕೂ ಅವ್ಯವಸ್ಥೆಯ ಆಗರವಾಗಿರುವ ಆಸ್ಪತ್ರೆ ಯಾವುದು ಯಾವುದು ಅಂತೀರಾ? ಈ ಸ್ಟೋರಿಯನ್ನ ನೋಡಿ.
ಅವ್ಯವಸ್ಥೆಯ ಆಗರವಾದ ಆನೇಕಲ್ನ ಸರ್ಕಾರಿ ಆಸ್ಪತ್ರೆ. ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಪ್ರತಿನಿತ್ಯ ರೋಗಿಗಳ ಪರದಾಟ. ಹೀಗೆ ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತಿರೋ ರೋಗಿಗಳು ವೈದ್ಯರಿಗಾಗಿ ಕಾದು ಕಾದು ಸುಸ್ತಾಗಿ ಆಸ್ಪತ್ರೆ ಆವರಣದಲ್ಲೇ ಕುಳಿತಿರೋ ಗರ್ಭಿಣಿಯರು, ವೃದ್ಧರು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ. ನೂರು ಹಾಸಿಗೆಗಳ ಆಸ್ಪತ್ರೆ ಇದಾಗಿದ್ದು ರೋಗಿಗಳು ಇಲ್ಲಿ ಚಿಕಿತ್ಸೆಗಾಗಿ ಬರ್ತಾರೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ಸರಿಯಾದ ವೈದ್ಯರಿಲ್ಲ. ಇರುವಂತಹ ವೈದ್ಯರು ಸರಿಯಾದ ಸಮಯಕ್ಕೆ ಬಾರದೆ ಗಂಟೆಗಟ್ಟಲೆ ನಿಂತು ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಂಬತ್ತು ಗಂಟೆಗೆ ಬಂದರೆ ಡ್ಯೂಟಿ ಡಾಕ್ಟ್ರೇ ಇರೋದಿಲ್ಲ. ಜಲ್ದಿ ಟ್ರೈನಿಂಗ್ ಬರೋ ಡಾಕ್ಟ್ರು ಜೊತೆ ಬರ್ತಾರೆ. ಅವ್ರು ಬಂದು ಇಲ್ಲಿ ನಿಂತ್ಕೊಂಡಿದ್ರೆ ನಾವು ಟ್ರೈನಿಂಗ್ ಡಾಕ್ಟ್ರ್ ಹತ್ರ ತೋರಿಸೋದಾ ಇಲ್ಲ ನಾರ್ಮಲ್ ಡಾಕ್ಟ್ರ್ ಹತ್ರ ತೋರಿಸೋದಾ? ಅವರು ಡಾಕ್ಟ್ರು ಬಂದ್ರೇನು ಇನ್ನೊಂದು ವಾರ್ಡಲ್ಲಿ ಡಾ ಶಾರ್ಟೇಜ್ ಇರೋದ್ರಿಂದ ಬಂದು ಇನ್ನೊಂದು ವಾರ್ಡಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಬಂದು ಡಾಕ್ಟ್ರು ಯಾರೂ ಇರೋದಿಲ್ಲ ಜಲ್ದಿ ಮುಂದೆ. ಕಂಪಲ್ಸರಿ ಇಲ್ಲಾಂದ್ರೂ ಟೂ ಅವರ್ಸ್ ತ್ರೀ ಅವರ್ಸ್ ಕಾಯಬೇಕು. ಸೀರಿಯಸ್ ಇದ್ರೆ ಏನು ಸರ್ ಮಾಡೋಕ್ಕಾಗ್ತೈತೆ? ಅಥವಾ ಇರೋ ಗಂಟ ಬರೋ ಗಂಟ ನೋಡ್ಕೊಂಡು ಕಾಯಿಸ್ಕೊ ತೋರಿಸ್ಕೊಂಡು ಹೋಗ್ಬೇಕು.
ಈ ಆಸ್ಪತ್ರೆಯಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಹೆಚ್ಚಿನ ಸೌಲಭ್ಯ ಒದಗಿಸಿ ಹೈಟೆಕ್ ಟಚ್ ನೀಡಲಾಗಿದೆ. ಆದರೆ ವೈದ್ಯರು ಹಾಗೂ ಸೂಕ್ತ ಸಿಬ್ಬಂದಿಗಳಿಲ್ಲದೆ ಹೈಟೆಕ್ ಸೌಲಭ್ಯ ಇದ್ರೂ ಕೂಡ ರೋಗಿಗಳಿಗೆ ಚಿಕಿತ್ಸೆ ಸಿಗುತ್ತಿಲ್ಲ. ಆಸ್ಪತ್ರೆಗೆ ಬರುವ ಗರ್ಭಿಣಿಯರು ಸ್ಕ್ಯಾನಿಂಗ್, ರಕ್ತ ಪರೀಕ್ಷೆ ಸೇರಿದಂತೆ ಇತರ ಚಿಕಿತ್ಸೆ ಸೌಲಭ್ಯಕ್ಕಾಗಿ ದಿನವಿಡೀ ಕಾಯುವಂತಾಗಿದೆ. ಈ ಬಗ್ಗೆ ಗಮನ ಹರಿಸದ ಸ್ಥಳೀಯ ಶಾಸಕ ಬಿ ಶಿವಣ್ಣ ಹಾಗೂ ಆನೇಕಲ್ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ನಳಿನಿ ವಿರುದ್ಧ ರೋಗಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಡಾಕ್ಟ್ರು ಹಿಂಗೆ ಸಿಗಲ್ಲ, ಇರಲ್ಲ, ಕಾಯ್ದು ಕಾಯ್ದು ಹೋಗ್ಬೇಕು. ಹಿಂಗೆ ಬಂದರೆ ನೋಡಿ, ಇವತ್ತು ಬಂದಿದ್ರೆ ಇವರಿಲ್ಲ, ವೇಟ್ ಮಾಡಬೇಕು. ನಾವು ಕೆಲ್ಸಗಳೆಲ್ಲ ರಜಾ ಬಂದಿರ್ತೀವಿ. ಇವತ್ತು ಬಿಟ್ರೆ ದಿನ ನಾಳೆನೂ ಕೊಡ್ತಾರ, ಕೊಡಲ್ಲ ರಜಾ. ಒಂದು ದಿನದಲ್ಲಿ ಬಂದಿರ್ತೀವಿ, ಇವ್ರು ಇರಲ್ಲ, ನಮಗೂ ಗೊತ್ತಿರಲ್ಲ ಇರ್ತಾರೆ ಇರಲ್ಲ ಅಂತ. ಬಂದು ಕಾಯ್ಬೇಕು, ಇವತ್ತು ವಾಪಸ್ ಹೋಗ್ಬೇಕು. ಸ್ವಲ್ಪ ಹೆಲ್ಪ್ ಆಗುತ್ತೆ, ಗೌರ್ಮೆಂಟು ಫ್ರೀ ಆಗುತ್ತೆ ಅಂತ ಬರ್ತೀವಿ, ಅದು ಇಲ್ಲಿ ಆಗಲ್ವಲ್ವ.
ಒಟ್ನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳು ದಿನವಿಡೀ ಪರದಾಡುವಂತಾಗಿದೆ. ಇನ್ನಾದ್ರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅಂತ ಕಾದು ನೋಡಬೇಕು. Aduru Chandru, news eighteen, Bengaluru.
ಇಂದಿನಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭವಾಗಿದೆ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿ ಮೊದಲ ದಿನದ ಪರೀಕ್ಷೆಯನ್ನು ಬರೆದ್ರು. ಪರೀಕ್ಷಾ ಕೇಂದ್ರಗಳ ಬಳಿ ಕಟ್ಟೆಚ್ಚರ ವಹಿಸಲಾಗಿತ್ತು. ರಾಜ್ಯಾದ್ಯಂತ ಎಂಟು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ವಿದ್ಯಾರ್ಥಿಗಳಿಂದ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದು, ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ನಡೆಸಲಾಯಿತು. ಸಾವಿರದ ಐನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು ನಾನಾ ಕಾರಣಕ್ಕೆ ಪರೀಕ್ಷೆಗೆ ಗೈರಾಗಿದ್ರು. ಪರೀಕ್ಷೆ ಮುಗಿದ ಬಳಿಕ ಮಕ್ಕಳಿಗೆ ಬಿಸಿಯೂಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಪರೀಕ್ಷೆ ಬರೆದು ಸುಸ್ತಾಗಿದ್ದ ವಿದ್ಯಾರ್ಥಿಗಳು ಅನ್ನ, ಸಾಂಬಾರು ಹಾಗೂ ಪಲಾವ್ ತಿಂದು ಖುಷಿಪಟ್ಟರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.